ನೀವೇನಾದ್ರೂ ಕರೆಂಟ್ ಬಿಲ್ ಆನ್ ಟೈಮ್ಗೆ ಪಾವತಿ ಮಾಡದೆ ನಿಧಾನವಾಗಿ ಮಾಡಬಹುದು ಅಂತ ನಿರ್ಲಕ್ಷ್ಯ ವಹಿಸಿದ್ರೆ ಹುಷಾರ್. ಯಾಕಂದ್ರೆ ಇನ್ಮುಂದೆ ನಿಗದಿತ ಸಮಯಕ್ಕೆ ಬಿಲ್ ಪಾವತಿ ಮಾಡಿಲ್ಲ ಅಂದ್ರೆ ವಿದ್ಯುತ್ ಸಂಪರ್ಕ ಕಡಿತಗೊಳ್ಳಲಿದೆ. BESCOM ಮತ್ತೊಂದು ಹೊಸ ರೂಲ್ಸ್ ಅನ್ನ ಜಾರಿ ಮಾಡಿದೆ.
ಸಿಟಿ ಮಂದಿಗೆ BESCOM ಮತ್ತೊಂದು ಶಾಕ್ ಕೊಟ್ಟಿದೆ. ಬಿಲ್ ಕಟ್ಟದವರ ವಿರುದ್ಧ ಹೊಸ ಅಸ್ತ್ರ ಪ್ರಯೋಗ ಮಾಡಿದೆ. ಮೊದಲೆಲ್ಲ ಕರೆಂಟ್ ಬಿಲ್ ಕಟ್ಟದೆ ಒಂದು ತಿಂಗಳು ಕಳೆದರೂ 15 ದಿನಗಳ ಕಾಲಾವಕಾಶ ಇರ್ತಿತ್ತು. ಆನ್ ಟೈಮ್ಗೆ ಬಿಲ್ ಕಟ್ಟದೇ ಇದ್ರೂ ಕೂಡ ಕರೆಂಟ್ ಕಟ್ ಮಾಡ್ತಿರ್ಲಿಲ್ಲ. ಆದರೆ ಇನ್ಮುಂದೆ ಇದೆಲ್ಲ ನಡೆಯೋದಿಲ್ಲ. ಆರ್ಥಿಕ ಪರಿಸ್ಥಿತಿ ಸುಧಾರಿಸುವ ಸಲುವಾಗಿ BESCOM ಸ್ಟ್ರಿಕ್ಟ್ ರೂಲ್ಸ್ ಜಾರಿ ಮಾಡಿದೆ. ಗಡುವು ಮೀರೋದ್ರೊಳಗೆ ವಿದ್ಯುತ್ ಬಿಲ್ ಪಾವತಿ ಮಾಡಬೇಕಿದೆ. ನಿಗದಿತ 30 ದಿನದೊಳಗೆ ಬಿಲ್ ಕಟ್ಟಬೇಕು. ಇಲ್ಲದಿದ್ದರೆ ತಿಂಗಳ ಮೊದಲ 15 ದಿನದಲ್ಲೇ ವಿದ್ಯುತ್ ಸಂಪರ್ಕವನ್ನು ಕಡಿತಗೊಳಿಸಲು BESCOM ನಿರ್ಧಾರ ಮಾಡಿದೆ. ಇಷ್ಟು ದಿನ ಬಿಲ್ ಬಾಕಿ ಉಳಿಸಿಕೊಂಡ ಗ್ರಾಹಕರ ಮನೆ ವಿದ್ಯುತ್ ಸಂಪರ್ಕ ಕಡಿತವನ್ನು ಮೀಟರ್ ರೀಡರ್ಗಳು ಮಾಡ್ತಿದ್ರು. ಆದರೆ ಇನ್ಮುಂದೆ ಲೈನ್ಮ್ಯಾನ್ಗಳೇ ವಿದ್ಯುತ್ ಸಂಪರ್ಕವನ್ನ ಕಟ್ ಮಾಡ್ತಾರೆ. ವಿದ್ಯುತ್ ಸಂಪರ್ಕ ಒಮ್ಮೆ ಕಡಿತಗೊಂಡ್ರೆ ಮತ್ತೆ ಹೊಸದಾಗಿ ಅರ್ಜಿಯನ್ನು ಸಲ್ಲಿಸಿ ಹೊಸ ಕನೆಕ್ಷನ್ ಪಡೆಯಬೇಕಾಗುತ್ತದೆ. ಹೀಗಾಗಿ ಈ ನೂತನ ಬಿಲ್ ಪ್ರಯೋಗಕ್ಕೆ ಬೇಸರ ಹೊರಹಾಕಿದ್ದಾರೆ ಸಿಟಿ ಜನ.
ಈಗ ಮಾಡಿರೋ ರೂಲ್ಸು ಸರಿ ಇಲ್ಲ ಅನಿಸುತ್ತೆ. ಯಾಕೆಂದರೆ ಮೊದಲು ಬಿಲ್ಲಿಂಗ್ ಇತ್ತು. ಬಿಲ್ಲಿಂಗ್ ಇದ್ದಾಗ ನಾವು ಒಂದು 10 ದಿನ ಲೇಟಾಗಿ ಕಟ್ಟಿದ್ರು ನಮ್ದೇನು ಕಟ್ ಮಾಡ್ತಾ ಇರಲಿಲ್ಲ. ಈಗ ಸಡನ್ನಾಗಿ ಜೀರೋ ಬಿಲ್ ಕೊಟ್ಟು ಈಗ ಸಡನ್ನಾಗಿ ಒಂದಿನ ಲೇಟಾದರೂ ಕಟ್ ಮಾಡ್ತೀವಿ ಅಂತಂದರೆ ಅದು ತಪ್ಪಾಗುತ್ತೆ. ಪ್ರಾಬ್ಲಮ್ ಏನಾಗ್ಬೋದು ಅಂದರೆ ಮತ್ತು ಸಡನ್ನಾಗಿ ನಾವು ಏನಾದರೂ ಅರೇಂಜ್ ಮಾಡಿ ಕಟ್ಟಿ ಮತ್ತೆ ಕರೆಂಟ್ ತೊಗೋಬೇಕಾಗತ್ತೆ. ಒಂದು ರೀತಿ ಪ್ರಾಬ್ಲಮ್ಮೇ ಇದು.
ರಿಸ್ಕೇ ಅದು, ಡೇಂಜರ್. ನಮ್ಮ ಒಂದು ತಿಂಗಳಾದರೂ ಬಿಡೋರು, ಮೊದಲು ಹೇಳೋರು, ಕಟ್ ಮಾಡ್ತಾ ಇರಲಿಲ್ಲ. ಲೇಟ್ ಆದರೂ ಸುಮ್ಮನೆ ಇರೋರು. ಹಂಗೆ ಕಟ್ ಮಾಡಬಾರ್ದು. ಅಲ್ಲ, ಇಷ್ಟ ಬಂದಾಗ 1 2 ಡಬಲ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಒಂದು ದಿವಸ ಲೇಟ್ ಆದರೆ ಏನಾಗತ್ತೆ ಅವ್ರಿಗೆ ಲಾಸು? ಯಾಕೆ ಕಟ್ ಮಾಡಬೇಕು? ಹೇಳೋರು ಕೇಳೋರಿಲ್ಲ, ಇವ್ರ ಕಂಟ್ರೋಲಲ್ಲಿ ಅವರಿಲ್ಲ, BESCOM ಅವ್ರು, ಅದೇ ಆಗೋದು ಕತೆಗಳು. ಅಲ್ಲಿ ಫ್ರೀ ಕೊಟ್ಬಿಟ್ಟು ಇಲ್ಲಿ ಅಂಗಡಿಗಳಿಗೆ ಕಮರ್ಷಿಯಲ್ಲ ಡಬಲ್ ಡಬಲ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ ಮೇಡಮ್. ಅದು ರಾಂಗ್ ಅಲ್ವಾ? ಆ ಒಂದು ದಿವಸಕ್ಕೆ ಬಂದು ಬಿಲ್ ಕಟ್ ಮಾಡೋದು ರಾಂಗ್ ಅದು.
ಒಟ್ನಲ್ಲಿ ಬಿಲ್ ಕಟ್ಟದವರ ವಿರುದ್ಧ ಹೊಸ ಪ್ರಯೋಗಕ್ಕೆ BESCOM ಅಧಿಕಾರಿಗಳು ಮುಂದಾಗಿದ್ದು, ಆರಂಭದಲ್ಲೇ ಹೊಸ ರೂಲ್ಸ್ಗೆ ವಿರೋಧ ವ್ಯಕ್ತವಾಗಿದೆ. ಈ ಹಿನ್ನೆಲೆ ಜನರು ರೂಲ್ಸ್ ಸಡಿಲಿಸುವಂತೆ ಮನವಿ ಮಾಡಿದ್ದು BESCOM ಅಧಿಕಾರಿಗಳು ಬದಲಾವಣೆ ತರ್ತಾರಾ ಅಥವಾ ಇದೇ ನಿಯಮ ಮುಂದುವರಿಸುತ್ತಾರಾ ಅನ್ನೋದನ್ನ ನೋಡಬೇಕಿದೆ. Hamsa Shyamala, News 18, Bengaluru.